ಗಿಂತ ಯಾರೂ ದೊಡ್ಡವರಲ್ಲ. SIT committee ಇದೆ, ಡೀಟೇಲ್ ಎನ್ಕ್ವೈರಿ ಮಾಡ್ತಾರೆ. ಕಾನೂನಿನಲ್ಲಿ ಏನಿದೆ ಅದನ್ನು ಯಾರೂ ಕೂಡ ಕಾನೂನಿಗಿಂತ ದೊಡ್ಡವರಲ್ಲ, ಕಾನೂನಿಗೆ ತಲೆಬಾಗಲೇಬೇಕು. ಎನ್ಕ್ವೈರಿ ಮಾಡಲಿ, ತೀರ್ಮಾನ ಆ ವಿಚಾರಣೆಯಲ್ಲಿ ಏನು ಬರ್ತದೆ ಅದರಂಥ ತೀರ್ಮಾನ ಆಗ್ತದೆ. ಅದರಲ್ಲಿ ನಾವು ಯಾರೂ ಕೂಡ ಇಂಟರ್ಫಿಯರ್ ಆಗೋದಿಲ್ಲ. ಇದನ್ನು ಅವರಿಗೆ ಸ್ವತಂತ್ರ ಕೊಟ್ಟಿದೆ ಸರ್ಕಾರ, ಅದರ ತೀರ್ಮಾನದಂತೆ ಎಲ್ಲರೂ ಕೂಡ ನಡ್ಕೋಬೇಕಾಗ್ತದೆ.
ಸರ್, ಇದು ಈ ಬಾರಿ ಚುನಾವಣೆಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ ಈಗಲೂ ಯಾವ್ದ್ರಲ್ಲಿ ಉತ್ತರ ಕನ್ನಡದಲ್ಲಿ ಚುನಾವಣೆ ಇದೆ, ಅದೇನು ಎಫೆಕ್ಟ್ ಆಗ್ಬೋದು?
ಚುನಾವಣೆಗಳಿಗಿಂತ ಮುಖ್ಯವಾಗಿ ಈ ದೇಶದ ಜನ ನಾಗರಿಕತೆ ಇಷ್ಟೊಂದು ಬಂದಾಗ ನಾವೆಲ್ಲ ಕೂಡ ಮಾದರಿಯಾಗಿ ಜೀವನ ಮಾಡಬೇಕಾಗ್ತದೆ, ಜನರಿಗೆ ಮಾದರಿ ಆಗಬೇಕಾಗ್ತದೆ. ರಾಜನೀತಿಯಲ್ಲಿರೋರು ವಿಶೇಷವಾಗಿ ರಾಜಕೀಯ ಮಾಡೋರು. ಇದು ಎನ್ಕ್ವೈರಿ ಆಗದೆ ಮತ್ತು ನಾನು ಒಂದು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಏನಾಗ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋದು ಅನಿವಾರ್ಯವಾಗ್ತದೆ. ಅವರೆಷ್ಟೇ ದೊಡ್ಡವರಾದರೂ ಕೂಡ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. Thank you. Mrinal Hebbalkar ಅವ್ರಿಗೂ ಕೂಡ ನಾನು ಮನವಿ ಮಾಡಿದ್ದೇನೆ. ಅದೇ ರೀತಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಉತ್ತರ ಕರ್ನಾಟಕದಲ್ಲಿ ಮತವನ್ನು ಕೊಡಬೇಕು ಅಂತೇಳಿ ನಾನು ಮನವಿ ಮಾಡಿದ್ದೀನಿ. ನಿನ್ನೆ ನಾವು ಮುಖ್ಯಮಂತ್ರಿಗಳೆಲ್ಲ ಚಿಕ್ಕೋಡಿಯಲ್ಲಿ ನಾವು ಒಂದು ಓಟನ್ನು ಕೇಳುವ ಮುಖಾಂತರ ಪ್ರಿಯಾಂಕಾ ಬಹಿರಂಗ ಸಭೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿಯವರ ಕುಟುಂಬಕ್ಕೂ ಕೂಡ ಆಶೀರ್ವಾದ ಮಾಡಬೇಕು ಅಂತ, ಅದೇ ರೀತಿ ಇಲ್ಲಿ ಕೂಡ ಅವಕಾಶ ಮಾಡಿಕೊಡಬೇಕು. ಬಿಜಾಪುರದಲ್ಲಿ ನಮಗೆ ಹಲಗೂರವರು, ರಾಜು ಹಲಗೂರವರು ಕೂಡ ಆಶೀರ್ವಾದ ಮಾಡಬೇಕಂತ ಬೆಳಗಾಂ ಡಿವಿಷನ್ನ ಎಲ್ಲ ಮತದಾರರಲ್ಲಿ ಕೂಡ ನಾನು ಮನವಿ ಮಾಡ್ತೀನಿ. ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದ್ರ ಮುಖಾಂತರ ರಾಷ್ಟ್ರ ಮಟ್ಟದಲ್ಲಿ ಈ ಸರ್ವತೋಮುಖ ಅಭಿವೃದ್ಧಿ ಮತ್ತು ಎಲ್ಲ ಧರ್ಮದ ಎಲ್ಲ ವರ್ಗದ ಜನರನ್ನು ಕೂಡ ಕಾಪಾಡೋಕ್ಕೆ ವಿಶೇಷವಾಗಿ ರೈತರ ಹಿತರಕ್ಷಣೆ ಬಹಳ ಮುಖ್ಯ. ಯಾಕಂದರೆ ಅವರು ಈ ದೇಶದ ಅನ್ನದಾತರಿದ್ದಾರೆ. ಅದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೇವೆ. ಅದಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ರೈತರ ಸಾಲ ಮನ್ನಾ ಮಾಡ್ತೀವಿ, ಅವರ ಕಣ್ಣೀರು ಒರೆಸ್ತೀವಿ, ಅವರು ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋದೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ. ಜೊತೆ ಜೊತೆಗೆ ಒಂದು ಮಹಾಲಕ್ಷ್ಮಿ ಅಂತ ಯೋಜನೆ, ಯಾರು ಬಡವರಿದ್ದಾರೆ, ಅದು ಎಲ್ಲ ವರ್ಗದ ಬಡವರು, ಕೇವಲ ಪರಿಶಿಷ್ಟ ವರ್ಗ ಬುಡಕಟ್ಟಿನವರಲ್ಲ, ಎಲ್ಲ ವರ್ಗದ ಬಡವರಿಗೂ ಕೂಡ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡೋದ್ರ ಮುಖಾಂತರ ಆ ಕುಟುಂಬ ಚೆನ್ನಾಗಿರ್ತದೆ, ಆ ಕುಟುಂಬದ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ತಾರೆ, ಅವರು ಕೂಡ ಜೀವನದಲ್ಲಿ ಮತ್ತು ಮೈನ್ ಸ್ಟ್ರೀಮ್ಗೆ ಬರಲಿಕ್ಕೆ ಅವಕಾಶ ಆಗ್ತದೆ ಅನ್ನೋ ಒಂದು ಚಿಂತನೆಯನ್ನು ಮಾಡಿ.
ಮತ್ತು ಮನ್ರೇಗಾ ಇವತ್ತು 400 ರೂಪಾಯಿನ ಕೊಡಬೇಕು ಅಂತ ಒಂದು ಘೋಷಣೆ ಮಾಡಿದ್ದೀವಿ. ಕಾರಣ, ಕೂಲಿ ಕಾರ್ಮಿಕರು ಯಾವುದೇ ವರ್ಗದವರಿರ್ಬೋದು, ಅವರೆಲ್ಲರಿಗೂ ಕೂಡ ಕನಿಷ್ಠ 400 ರೂಪಾಯಿ ದಿನ ಭತ್ಯೆ ಕೊಡಬೇಕನ್ನೋ ಒಂದು ತೀರ್ಮಾನ ಮಾಡಿ. ಆರೋಗ್ಯ ನ್ಯಾಯ ಅಂಥೇಳಿ ಇವತ್ತು ಸುಮಾರು 25 ಲಕ್ಷ ರು ತನಕ ಅವರು ಯಾವುದೇ ಹಾಸ್ಪಿಟ್ಲಲ್ಲಿ ಅವರು ಕಾಯಿಲೆಗೋಸ್ಕರವಾಗಿ ಅಡ್ಮಿಟ್ ಆಗಿರ್ತಾರೆ, ಅದೆಷ್ಟೇ ಖರ್ಚಾಗಲಿ ಆ ಕಾಯಿಲೆ ಮೇಲ್ ಮಾಡೋದಕ್ಕೋಸ್ಕರವಾಗಿ ಕನಿಷ್ಠ 25 ಲಕ್ಷ ಆದರೂ ಕೂಡ ಕೊಡ್ತೇವೆ. ಅವರೆಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕಬೇಕು. ಯಾರೂ ಕೂಡ ಸ್ವಂತ ಖರ್ಚನ್ನು ಇಡುವಂಥ ಪರಿಸ್ಥಿತಿ ಇರಲ್ಲ. ಇವತ್ತು ಹಾರ್ಟ್ ಆಪರೇಷನ್ನು, ಕ್ಯಾನ್ಸರು, ಕಿಡ್ನಿ ಇಂಥವಕ್ಕೆಲ್ಲನೂ ಲಕ್ಷಗಳಾಗ್ತದೆ. ಯಾವೊಬ್ಬ ದೊಡ್ಡ ದೊಡ್ಡ ರೈತರಾಗಲಿ, ಒಬ್ಬ ಶ್ರೀಮಂತರು ಕೂಡ ಅದನ್ನು ಭರಿಸೋಕ್ಕಾಗಲ್ಲ. ಅಂಥದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಂತ ಮಹತ್ತರವಾದ ಒಂದು ನಿರ್ಣಯವನ್ನು ಮಾಡಿದೆ. ಒಂದು ಕಡೆ ರೈತರು, ಒಂದು ಕಡೆ ಮಹಿಳೆಯರು, ಒಂದು ಕಡೆ ಸಾರ್ವಜನಿಕರು, ಒಂದು ಕಡೆ ಯುವಕರು. ಯುವಕರಿಗೆ 2 ಕೋಟಿ ಪ್ರತಿ ವರ್ಷ ಕೆಲಸ ಕೊಡ್ತೀವಿ ಅಂತ ಹೇಳಿದರು, ವಿಫಲರಾದರು. ನಾವು ಹೇಳ್ತಾ ಇದ್ದೀವಿ 30 ಲಕ್ಷ ಯುವಕರಿಗೆ, ಯುವತಿಯರಿಗೆ 1 ಲಕ್ಷ ಅವರು ಕೊಡೋದಲ್ಲದೆ ಅವ್ರಿಗೆ ಉತ್ತಮವಾದಂಥ ಟ್ರೈನಿಂಗನ್ನು ಕೊಟ್ಟು ಅವರನ್ನು ಒಂದು ಕೆಲಸಕ್ಕೆ ಸೇರುವಂಥ ಕೆಲಸವನ್ನು ಮಾಡಬೇಕು ಅಂತ ಒಂದು ನಾವು ಘೋಷಣೆ ಮಾಡಿದ್ವಿ. ಅದನ್ನು ನಡ್ಕೊಳ್ತೀವಿ. ನಾವು ನುಡಿದಂತೆ ನಡೆದಿದ್ದೇವೆ, ಕರ್ನಾಟಕ ರಾಜ್ಯದಲ್ಲಿ ನಡೆದಿದ್ದೇವೆ, ತೆಲಂಗಾಣದಲ್ಲಿ ಘೋಷಣೆ ಮಾಡಿದ್ವಿ, ಅದನ್ನು ನಡೆದಿದ್ದೇವೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಾವು ಈ ಭಾರತ ಜನರನ್ನು ಮನವಿ ಮಾಡ್ತಾ ಇದ್ದೀವಿ. ಈ ದೇಶದ ಬಹುಸಂಖ್ಯಾತರು, ರೈತಾಪಿ ಜನರು, ಕೂಲಿ ಕಾರ್ಮಿಕರು, ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಾಗಿ ಜೀವನ ಮಾಡಬೇಕಾದ್ರೆ, ಒಂದು ಶಾಂತಿಯಾದಂಥ ವಾತಾವರಣ ಇರಬೇಕಂದ್ರೆ, ಕೋಮುಗಲಭೆ ಇಲ್ಲದೇ ಇರಬೇಕು ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು. ಇಂಡಿಯಾ ಜಾತ್ಯತೀತ ಪಕ್ಷಗಳ ಒಕ್ಕೂಟ ಕಾಂಗ್ರೆಸ್ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರ್ತದೆ. ಅದರ ಮುಖಾಂತರ ಏನು ಘೋಷಣೆ ಮಾಡಿದ್ದೀವಿ ಇವೆಲ್ಲವನ್ನು ಕೂಡ ನಾವು ನಿಜವಾಗಲೂ ಕೂಡ ಕಾರ್ಯಕ್ರಮ ಮಾಡಿ ಯಶಸ್ವಿಯಾಗಿ ಜನರಿಗೆ ಮುಟ್ಟಿಸ್ತೀವಿ ಅನ್ನೋ ವಿಷಯವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಜೊತೆಗೆ ಶಿವಾನಂದ ಪಾಟೀಲ್ ಅವರು ನನಗೆ ತುಂಬ ಆಪ್ತರಿದ್ದಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಅತ್ಯುತ್ತಮವಾದಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆ ಕುಟುಂಬದ ಕುಡಿ ಇವತ್ತು ನಮ್ಮನ್ನು ಮನವಿ ಮಾಡ್ತಾ ಇದ್ದಾರೆ, ಆಶೀರ್ವಾದ ಮಾಡಬೇಕು ಅಂತ. ಅವರದೇ ಆದ ಇತಿಹಾಸ ಇದೆ. ಶಿವಾನಂದ ಪಾಟೀಲ್ ಸೀನಿಯರ್ ಲೀಡರ್ ಇದ್ದಾರೆ ನಮ್ಮ ಪಾರ್ಟಿಯಲ್ಲಿ, ನಿರಂತರವಾಗಿ ಗೆದ್ಕೊಂಬರ್ತಾ ಇದ್ದಾರೆ. ಮೃದು ಸ್ವಭಾವದವರು, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು, ಬಹಳ ಅತ್ಯುತ್ತಮವಾದ ಕೆಲಸ ನಮ್ಮ ಕಡೆಯೆಲ್ಲ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಕೂಡ ಮಂತ್ರಿಗಳಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಅವರ ಕುಡಿ ಏನು ಬಂದಿದ್ದಾರೆ ಸಂಯುಕ್ತ ಪಾಟೀಲ್ ಅವರಿಗೆ ನಾನು ಈ ಭಾಗದ ಎಲ್ಲ ಮತದಾರರಲ್ಲಿ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ಕೂಡ ಮನವಿ ಮಾಡ್ತೀನಿ. ಅವರಿಗೆ ಅಮೂಲ್ಯವಾದ ಮತವನ್ನು ಕೊಟ್ಟು ಅವ್ರನ್ನ ಆಶೀರ್ವಾದ ಮಾಡಿ ಪಾರ್ಲಿಮೆಂಟಿಗೆ ಕಳಿಸಬೇಕು. ಪಾರ್ಲಿಮೆಂಟಲ್ಲಿ ಯುವಕರು ಈ ಮುಂದೆ ಒಂದು ಈ ರಾಷ್ಟ್ರದಲ್ಲಿ ಈ ರಾಜ್ಯಕ್ಕೆ ಬೇಕಾಗಿರೋ ಕೆಲಸಗಳು ಮಾಡೋದಕ್ಕೆ ಮತ್ತು ಜಿಲ್ಲೆಗೆ ಬೇಕಾಗಿರೋ ಕೆಲಸಗಳು ಮಾಡೋದಕ್ಕೆ ಎಲ್ಲ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ನಾನು ತಮ್ಮಲ್ಲಿ ಕೂಡ ಮನವಿ ಮಾಡ್ತೀನಿ. ಅತ್ಯಧಿಕ ಬಹುಮತದಿಂದ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತವನ್ನು ಹಾಕಿ ಸಂಯುಕ್ತ ಪಾಟೀಲ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ. ಅದೇ ರೀತಿ ನಾನು ಅದನ್ನು ನಡ್ಕೊಳ್ತೀವಿ. ನಾವು ನುಡಿದಂತೆ ನಡೆದಿದ್ದೇವೆ, ಕರ್ನಾಟಕ ರಾಜ್ಯದಲ್ಲಿ ನಡೆದಿದ್ದೇವೆ, ತೆಲಂಗಾಣದಲ್ಲಿ ಘೋಷಣೆ ಮಾಡಿದ್ವಿ, ಅದನ್ನು ನಡೆದಿದ್ದೇವೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಾವು ಈ ಭಾರತ ಜನರನ್ನು ಮನವಿ ಮಾಡ್ತಾ ಇದ್ದೀವಿ. ಈ ದೇಶದ ಬಹುಸಂಖ್ಯಾತರು, ರೈತಾಪಿ ಜನರು, ಕೂಲಿ ಕಾರ್ಮಿಕರು, ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಾಗಿ ಜೀವನ ಮಾಡಬೇಕಾದ್ರೆ, ಒಂದು ಶಾಂತಿಯಾದಂಥ ವಾತಾವರಣ ಇರಬೇಕಂದ್ರೆ, ಕೋಮುಗಲಭೆ ಇಲ್ಲದೇ ಇರಬೇಕು ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು. ಇಂಡಿಯಾ ಜಾತ್ಯತೀತ ಪಕ್ಷಗಳ ಒಕ್ಕೂಟ ಕಾಂಗ್ರೆಸ್ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರ್ತದೆ. ಅದರ ಮುಖಾಂತರ ಏನು ಘೋಷಣೆ ಮಾಡಿದ್ದೀವಿ ಇವೆಲ್ಲವನ್ನು ಕೂಡ ನಾವು ನಿಜವಾಗಲೂ ಕೂಡ ಕಾರ್ಯಕ್ರಮ ಮಾಡಿ ಯಶಸ್ವಿಯಾಗಿ ಜನರಿಗೆ ಮುಟ್ಟಿಸ್ತೀವಿ ಅನ್ನೋ ವಿಷಯವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಜೊತೆಗೆ ಶಿವಾನಂದ ಪಾಟೀಲ್ ಅವರು ನನಗೆ ತುಂಬ ಆಪ್ತರಿದ್ದಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಅತ್ಯುತ್ತಮವಾದಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆ ಕುಟುಂಬದ ಕುಡಿ ಇವತ್ತು ನಮ್ಮನ್ನು ಮನವಿ ಮಾಡ್ತಾ ಇದ್ದಾರೆ, ಆಶೀರ್ವಾದ ಮಾಡಬೇಕು ಅಂತ. ಅವರದೇ ಆದ ಇತಿಹಾಸ ಇದೆ. ಶಿವಾನಂದ ಪಾಟೀಲ್ ಸೀನಿಯರ್ ಲೀಡರ್ ಇದ್ದಾರೆ ನಮ್ಮ ಪಾರ್ಟಿಯಲ್ಲಿ, ನಿರಂತರವಾಗಿ ಗೆದ್ಕೊಂಬರ್ತಾ ಇದ್ದಾರೆ. ಮೃದು ಸ್ವಭಾವದವರು, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು, ಬಹಳ ಅತ್ಯುತ್ತಮವಾದ ಕೆಲಸ ನಮ್ಮ ಕಡೆಯೆಲ್ಲ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಕೂಡ ಮಂತ್ರಿಗಳಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕುಡಿ ಏನು ಬಂದಿದ್ದಾರೆ ಸಂಯುಕ್ತ ಪಾಟೀಲ್ ಅವರಿಗೆ ನಾನು ಈ ಭಾಗದ ಎಲ್ಲ ಮತದಾರರಲ್ಲಿ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ಕೂಡ ಮನವಿ ಮಾಡ್ತೀನಿ. ಅವರಿಗೆ ಅಮೂಲ್ಯವಾದ ಮತವನ್ನು ಕೊಟ್ಟು ಅವ್ರನ್ನ ಆಶೀರ್ವಾದ ಮಾಡಿ ಪಾರ್ಲಿಮೆಂಟಿಗೆ ಕಳಿಸಬೇಕು. ಪಾರ್ಲಿಮೆಂಟಲ್ಲಿ ಯುವಕರು ಈ ಮುಂದೆ ಒಂದು ಈ ರಾಷ್ಟ್ರದಲ್ಲಿ ಈ ರಾಜ್ಯಕ್ಕೆ ಬೇಕಾಗಿರೋ ಕೆಲಸಗಳು ಮಾಡೋದಕ್ಕೆ ಮತ್ತು ಜಿಲ್ಲೆಗೆ ಬೇಕಾಗಿರೋ ಕೆಲಸಗಳು ಮಾಡೋದಕ್ಕೆ ಎಲ್ಲ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ನಾನು ತಮ್ಮಲ್ಲಿ ಕೂಡ ಮನವಿ ಮಾಡ್ತೀನಿ. ಅತ್ಯಧಿಕ ಬಹುಮತದಿಂದ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತವನ್ನು ಹಾಕಿ ಸಂಯುಕ್ತ ಪಾಟೀಲ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ. ಅದೇ ರೀತಿ ನಾನು.
ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಯವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಇಲ್ಲಿ ಒಬ್ಬ ಅತ್ಯುತ್ತಮ ಅಭ್ಯರ್ಥಿಯನ್ನು ಸಂಯುಕ್ತ ಪಾಟೀಲ್ ಅವರನ್ನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 9ರಿಂದ 10 ಜನ ಯುವಕ ಯುವತಿಯರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಗಾಂಧೀಜಿಯವರ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಈ ರಾಷ್ಟ್ರ ಯುವಕರ ಮೇಲೆ ಅವಲಂಬನೆ ಆಗಿದೆ, ಮುಂದಿನ ಅವರ ಪ್ರಜೆಗಳು ಈ ರಾಷ್ಟ್ರವನ್ನು ಕಟ್ಟಿ ಬೆಳೆಸೋದು ಅವರ ಜವಾಬ್ದಾರಿ ಅನ್ನೋ ಮಾತನ್ನು ಗಾಂಧೀಜಿಯವರು ಹೇಳಿದ ಜ್ಞಾಪಕ ಮಾಡಿಕೊಳ್ತೀನಿ. ರಾಷ್ಟ್ರದಲ್ಲಿ ಗಾಂಧೀಜಿಯವರು ಈ ದೇಶದ ಎಲ್ಲ ಧರ್ಮದ ಜನರನ್ನು ಕೂಡ ಒಟ್ಟಿಗೆ ಕೊಂಡೊಯ್ಯಬೇಕು, ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರಸಿಕರು ಅವರೆಲ್ಲ ಭಾರತೀಯರು ಜೊತೆಯಲ್ಲಿ ನಿಂತು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್ ಎಲ್ಲ ಧರ್ಮದ ಜನರು ಕೂಡ ಒಟ್ಟಿಗೆ ಸೇರಿ ಹೋರಾಟ ಮಾಡಿ, ಜೈಲುವಾಸ ಮಾಡಿ, ಪ್ರಾಣ ಬಲಿದಾನವನ್ನು ಮಾಡಿದಂಥದ್ರಲ್ಲಿ ಎಲ್ಲ ಧರ್ಮದ ಜನರು ಇದ್ದಾರೆ. ಅವರ ಸಿದ್ಧಾಂತ ಇಷ್ಟೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕಬೇಕು, ಅದೇ ಅವರ ಸಿದ್ಧಾಂತ. ಆ ಸಿದ್ಧಾಂತದ ಆಧಾರದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಡ್ರಾಫ್ಟ್ಸ್ ಕಮಿಟಿ ಚೇರ್ಮನ್ ಮಾಡಿದರು. ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಇದ್ದಂಥ ಕಾಲ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನ ಬಹುತೇಕ ವಿಶ್ವದಲ್ಲೇ ಅತಿ ಉತ್ತಮವಾದಂಥ ಸಂವಿಧಾನವನ್ನು ಈ ರಾಷ್ಟ್ರಕ್ಕೆ ಕೊಟ್ಟರು. ಈ ರಾಷ್ಟ್ರದ ಕಟ್ಟಕಡೆ ವ್ಯಕ್ತಿ ಯಾವುದೇ ಧರ್ಮ, ಯಾವುದೇ ವರ್ಗದವರಾಗಿರಲಿ, ಈ ಸಂವಿಧಾನದ ಒಳಗಡೆ ಕೆಳಗಡೆ ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಇದರ ಆಗು ಹೋಗುಗಳಲ್ಲಿ, ಕಷ್ಟಸುಖಗಳಲ್ಲಿ ಪಾಲುದಾರರಾಗಿ ಎಲ್ಲ ವರ್ಗದ ಜನರು ಕೂಡ ಇದಕ್ಕೆ ಭಾಗಿದಾರರಾಗಿರ್ತಾರೆ. ಅದು ಈ ಭಾರತದ ಅತಿ ಶ್ರೇಷ್ಠವಾದಂಥ ಸಂವಿಧಾನ. ಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar, ನಾವೆಲ್ಲ ಸೇರಿ, ನಮ್ಮ ಪಾಟೀಲ್ ಸಾಹೇಬರು ಒಟ್ಟಿಗೆ ಸೇರಿ ನಾವು ಈ ಒಂದು ಪ್ರಣಾಳಿಕೆ ಕೊಟ್ಟು, ಈ ಪ್ರಣಾಳಿಕೆಯನ್ನು ನಾವು ಖಂಡಿತವಾಗಿ ಕೂಡ ಸಂಪೂರ್ಣವಾಗಿ ಜಾರಿ ಮಾಡಿ ಆ ಫಲಾನುಭವಿಗಳಿಗೆ ಸೇರುವಂಥ ಕೆಲಸವನ್ನು ಮಾಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 4 ಕೋಟಿ 50 ಲಕ್ಷ ಜನಕ್ಕೆ ಫಲಾನುಭವಿಗಳಾಗಿದ್ದಾರೆ. 7 ಕೋಟಿ ಜನಸಂಖ್ಯೆ ಇರುವ ಈ ಕರ್ನಾಟಕದಲ್ಲಿ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಈ ಒಂದು ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿ ಜನರ ಕಷ್ಟ ಸುಖಕ್ಕೆ ಭಾಗಿಯಾಗಿದೆ.
ಅದೇ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಪ್ರಣಾಳಿಕೆಯನ್ನು ಮಾಡಿದೆ. ಬಹುತೇಕ ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೇವೆ. ಸ್ವಾಮಿನಾಥನ್ ಕಮಿಟಿ ಆಧಾರದ ಮೇಲೆ ಮಿನಿಮಮ್ ಸಪೋರ್ಟ್ ಪ್ರೈಸು ನಾವು ಫಿಕ್ಸ್ ಮಾಡ್ತೀವಿ. ಗೊಬ್ಬರಗಳು ಸರಳ ದರದಲ್ಲಿ, ಕೀಟನಾಶಕಗಳು ಸರಳ ದರದಲ್ಲಿ ಮತ್ತು ಬೆಳೆದಂಥ ಪ್ರತಿಯೊಂದು ಪದಾರ್ಥಗಳು ಕೂಡ ಸರಿಯಾದಂಥ ಬೆಲೆ ಇರಬೇಕು ಅಂತೇಳಿ ಸ್ವಾಮಿನಾಥನ್ ಆಯೋಗವನ್ನು ಪಾಲನೆ ಮಾಡಿ ರೈತನ ರಕ್ಷಣೆ ಮಾಡೋ ಕಡೆ ಮುಂದೆ ಸಾಗಿದ್ವಿ. ಹಿಂದೆ UPA ಸರ್ಕಾರದಲ್ಲಿ ನಾನು ಕೂಡ ಮಂತ್ರಿ. ಮೊಟ್ಟ ಮೊದಲ ಬಾರಿಗೆ 72,000 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ರೈತರ ಕಣ್ಣೀರು ಒರೆಸಿದ್ವಿ. 4 ಕೋಟಿ ಕುಟುಂಬಗಳು, ಅತಿ ಸಣ್ಣ ಸಣ್ಣ ರೈತರಿಗೆ ಇದರ ಸಹಾಯ ಇಡೀ ಭಾರತ ದೇಶದಲ್ಲಿ ಮುಟ್ಟಿದೆ. ಇವತ್ತೊಂದು ಯೋಚನೆಯನ್ನು ಮಾಡಿದ್ದಾರೆ ನಮ್ಮ ಕಾರ್ಯಕಾರಿ ಸಮಿತಿ ಹೈಕಮಾಂಡ್ನವರು. ಭಾರತದಲ್ಲಿ ಕೇವಲ 20-25 ಜನಕ್ಕೆ, ದೊಡ್ಡ ಉದ್ಯಮಗಳಿಗೆ 16 ಲಕ್ಷ ಕೋಟಿ ರೂಪಾಯಿಗಳ ಸಾಲ ಮನ್ನಾ ಮಾಡ್ತೀವಿ. ಈ ದೇಶದ ಬೆನ್ನೆಲುಬು ಅನ್ನದಾತ ರೈತರು, 100ಕ್ಕೆ 75 ಭಾಗ ರೈತರು, ರೈತ ಕಾರ್ಮಿಕರು ಈ ಭಾರತ ದೇಶದಲ್ಲಿ. ಇವರ ಕಷ್ಟ ಸುಖಗಳಲ್ಲಿ ನೀವು ಭಾಗಿಯಾಗಲಿಲ್ಲ, ಅವರ ಕಣ್ಣೀರು ಒರೆಸಲಿಲ್ಲ. ಅವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಇವತ್ತು ಕಾಂಗ್ರೆಸ್ ಮುಂದೆ ಬಂದಿದೆ. BJP ಆಡಳಿತ ಬಂದ ಮೇಲೆ ಜನರಿಗೆ ಒಂದು ಸಂಶಯ ಬಂದಿದೆ ಮತ್ತು BJPಯ ಮುಖಂಡರು, ಮಾಜಿ ಸಚಿವರು, ಸಂಸತ್ ಸದಸ್ಯರು ಕೂಡ ಸಾಕಷ್ಟು ಸಾರಿ ನಾವು ಬಂದಿರೋದೇ ಈ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ. ಇದು ಬಹಳ ಆಶ್ಚರ್ಯ. ಇಂಥದ್ದು ಈ ರಾಷ್ಟ್ರದಲ್ಲಿ ಆಗಲಿಕ್ಕೆ ಸಾಧ್ಯವಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹಳ ಮುಖ್ಯವಾಗಿ ಸಂವಿಧಾನ ಏನಿದೆ ಅದರ ಇತಿಮಿತಿಯಲ್ಲಿ, ಅದರ ಚೌಕಟ್ಟಿನಲ್ಲಿ ಕೆಲಸ ಮಾಡೋದೇ ರಾಜಕೀಯ ಮಾಡುವಂಥದ್ದು, ಸರ್ಕಾರ ನಡೆಸುವಂಥದ್ದು. ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ ಅದರ ಚೌಕಟ್ಟಿನಲ್ಲಿ ಕೆಲಸ ಮಾಡೋದು. ಆದರೆ BJP ಅಧಿಕಾರಕ್ಕೆ ಬಂದ ಮೇಲೆ ಅದು ದಾರಿ ತಪ್ಪಿ ಹೋಗಿದೆ. ರೀತಿ ನೀತಿಗಳಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ನೆಪ ಹೇಳಿ ಅವರು ಮತಯಾಚನೆ ಮಾಡೋಕ್ಕೆ, ಗೆಲ್ಲೋದಕ್ಕೆ ಅವರದೇ ಆದಂಥ ಸೂತ್ರವನ್ನು ಅಡ್ಡದಾರಿ ಹಿಡಿತಾ ಇದ್ದಾರೆ. ಅದು ಸಮಾಜಕ್ಕೆ ವಿರುದ್ಧವಾಗಿರುವಂಥದ್ದು. ಇವತ್ತು ನಾವು ಇಷ್ಟೊಂದು ಗ್ಯಾರಂಟಿಗಳನ್ನು ಕೊಟ್ಟು.